ಶಿವಪ್ಪ ನಾಯಕ ವೃತ್ತದ ಅಂಡರ್ ಪಾಸ್ ಸಾರ್ವಜನಿಕರ ಬಳಕೆಗೆ ಬರುವುದು ಯಾವಾಗ? ಶಿವಮೊಗ್ಗ ನಗರದ ಶಿವಪ್ಪ ನಾಯಕ ವೃತ್ತ ಹಾಗೂ ಎ ವೃತ್ತದಲ್ಲಿ ಸಾರ್ವಜನಿಕ ಪಾದಚಾರಿಗಳ ಓಡಾಟಕ್ಕೆ ನಿರ್ಮಾಣಗೊಂಡ ಅಂಡರ್ ಪಾಸ್ ದಶಕಗಳು ಕಳೆದರೂ ಇದುವರೆಗೂ ಪಾದಚಾರಿಗಳಿಗೆ ಓಡಾಡಲು ಲಭ್ಯವಿಲ್ಲ. ಶಿವಮೊಗ್ಗ ನಗರದ ಹೃದಯ ಭಾಗ ಗಾಂಧಿ ಬಜಾರ್ ಹಾಗೂ ಸುತ್ತಮುತ್ತಲಿನಲ್ಲಿ ಸಾರ್ವಜನಿಕರ ಓಡಾಟವು ದಿನದಿಂದ ದಿನಕ್ಕೆ ಸಂಖ್ಯೆ ಹೆಚ್ಚಾಗುತ್ತಿದೆ. ಹಬ್ಬ ಹರಿದಿನ ಬಂತೇಂದರೆ ಜನ ದಟ್ಟಣೆಯಿಂದ ಸುತ್ತಲಿನ ಪ್ರದೇಶಗಳು ಸಾರ್ವಜನಿಕ ವಾಹನಗಳ ಸಂಚಾರಕ್ಕೆ ನಿಷೇಧ ಮಾಡಲಾಗುತ್ತದೆ. ಲಕ್ಷಾಂತರ ರೂಪಾಯಿಗಳ ಖರ್ಚು ಮಾಡಿ ಅಂಡರ್ ಪಾಸ್ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಬೇಸಿಗೆಯಲ್ಲೂ ಕೂಡ ಸೀಪೇಜ್ ನೀರಿನಿಂದ ಸದಾ ತುಂಬಿರುತ್ತದೆ. ಮಳೆಗಾಲ ಬಂದರೆ ಅದರ ದುಪ್ಪಟ್ಟು ನೀರು ಇರುತ್ತದೆ. ಆ ಸೀಪೇಜ್ ನೀರು ಬರುವುದು ಇದುವರೆಗೂ ನಿಯಂತ್ರಣವಾಗಲೇ ಇಲ್ಲ. ಅಂಡರ್ ಪಾಸಿನಲ್ಲಿ ಸೇರುವ ಸೀಪೇಜ್ ನೀರನ್ನು ತೆಗೆಯುವ ಯಂತ್ರವನ್ನು ಹಾಕಿ, ದೆಹಲಿಯ ಅಂಡರ್ ಪಾಸ್ ನಲ್ಲಿ ಇರುವ ಪಾಲ್ಲಕೆ ಬಜಾರ್ ನಂತೆ ಹವಾ ನಿಯಂತ್ರವನ್ನು ಅಳವಡಿಸಿ ಸಾರ್ವಜನಿಕರ ಓಡಾಟಕ್ಕೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಅವಕಾಶ ಕಲ್ಪಿಸಿ ರಸ್ತೆಯ ಮೇಲೆ ಜನ ಓಡಾಟವನ್ನು ಕಡಿಮೆ ಮಾಡಲು ತೀರ್ಮಾನಿಸಲಾಗಿತ್ತು. ಶಿವಪ್ಪ ನಾಯಕ ವೃತ್ತದ ಸುತ್ತ ಮುತ್ತ ಇರುವ ಹಣ್ಣು, ತರಕಾರಿ, ಸೊಪ್ಪು ಹೂವು ಮಾರಾಟ ಮಾಡುವ ಬೀದಿ ಬದಿ ವ್ಯಾಪಾರಿಗಳಿಗೆ ಆ ಸ್ಥಳಕ್ಕೆ ಸ್ಥಳಾಂತರಿಸಲು ಟಿವಿ ಸಿ ಕಮಿಟಿಯಲ್ಲಿ ಹಿಂದಿನ ಪಾಲಿಕೆ ಆಯುಕ್ತರು ಚಿದಾನಂದ ವಠಾರೆಯವರ ಅಧ್ಯಕ್ಷತೆಯಲ್ಲಿ ಅನುಮೋದನೆಗೊಂಡಿತ್ತು. ನಂತರದ ದಿನಗಳಲ್ಲಿ ಹೊಸದಾಗಿ ಆಯುಕ್ತರಾಗಿ ಮಾಯಣ್ಣಗೌಡರು ಪಾಲಿಕೆ ಅಧಿಕಾರ ಸ್ವೀಕರಿಸಿದರು. ಶಿವಪ್ಪ ನಾಯಕ ವೃತ್ತ ಹಾಗೂ ಎ ವೃತ್ತದ ಅಂಡರ್ ಪಾಸಿಗೆ ಕಾಯಕಲ್ಪ ಕಲ್ಪಿಸಲು ಮುಂದಾದರು. ಅಷ್ಟರಲ್ಲಿ ವರ್ಗಾವಣೆಗೊಂಡರು. ಪಾದಚಾರಿಗಳ ಓಡಾಟದ ಅಂಡರ್ ಪಾಸ್ ಇದುವರೆಗೂ ಸಾರ್ವಜನಿಕರ ಬಳಕೆಗೆ ಬರಲಿಲ್ಲ. ಕೆಲವು ನಾಗರಿಕರ ಒಬ್ಬೊಬ್ಬರ ಒಂದೊಂದು ಅಭಿಪ್ರಾಯಗಳು. ಅಂಡರ್ ಪಾಸಿನಲ್ಲಿ ಗಾಳಿ ಆಡುವುದಿಲ್ಲ, ಉಸಿರು ಕಟ್ಟುತ್ತದೆ. ಅಂಡರ್ ಪಾಸಿನ ದ್ವಾರಗಳು ಈಗಿರುವಂತೆ ಇರಲಿ. ವೃತ್ತದ ಮಧ್ಯೆ ಬಹಳಷ್ಟು ಜಾಗವಿದೆ, ಅಂಡರ್ ಪಾಸಿನ ಜಾಗವೂ ಇನ್ನು ವಿಸ್ತಾರವಾಗಲಿ. ಕೆಲವು ಕಡೆ ಬಾವಿ ತೆರೆದರೂ ಬೋರ್ವೆಲ್ ಕೊರೆಸಿದರೂ ನೀರು ಸಿಗುವುದಿಲ್ಲ. ಇಲ್ಲಿ ಬೇಸಿಗೆಯಲ್ಲೂ ಕೂಡ ಸೀಪೇಜ್ ನೀರು ಬಹಳಷ್ಟು ಬರುವುದು. ಮಳೆಗಾಲದಲ್ಲಿ ಇದರ ಹತ್ತು ಪಟ್ಟು ನೀರು ಸಂಗ್ರಹವಾಗುವುದು. ಇಂತಹ ನೀರನ್ನು ಸಂಗ್ರಹಿಸಿ ರಸ್ತೆ ಕಾಮಗಾರಿ ಮಾಡುವವರು, ಮನೆ ಕಟ್ಟುವವರು ಬೇಕಾದವರಿಗೆ ಪಾಲಿಕೆ ಈ ನೀರನ್ನು ನೀಡಿ ಆದಾಯ ಗಳಿಸಬಹುದು. ವೃತ್ತದ ಸುತ್ತಲೂ ನಿಂತಿರುವ ವಾಹನಗಳು, ನೂತನವಾಗಿ ನಿರ್ಮಿಸಿರುವ ಬಹುಮಹಡಿಯ ಪಾರ್ಕಿಂಗ್ ವ್ಯವಸ್ಥೆ ತೆರೆದರೆ ಕಡಿಮೆಯಾಗುತ್ತದೆ ಎನ್ನುವರು. ಪಾಲಿಕೆಗೆ ನೂತನ ಆಯುಕ್ತರು ಈ ವೃತ್ತಗಳ ಅಂಡರ್ ಪಾಸ್ ಸಮಸ್ಯೆ ಬೇಗನೆ ಬಗೆಹರಿಸಿ ಸಾರ್ವಜನಿಕ ಓಡಾಟಕ್ಕೆ ಅನುಕೂಲ ಮಾಡಿಕೊಡಲು ನಗರದ ನಾಗರಿಕರ ಆಗ್ರಹ.